ಹಲೋ ಫ್ರೆಂಡ್ಸ್, ಕರಿಚಟ್ಟಿಗೆಲ್ರಿಗೂ ಸ್ವಾಗತ. ಇವತ್ತು ನಾವೊಂದು ಕರಿ ಮಾಡುವ, ಸೋಯಾದಿಂದ ಒಂದು ಅದ್ಭುತವಾದ ಒಂದು ಕರಿ ಮಾಡುವ. ಇದು ಚಪಾತಿಗಾಗಲಿ ಪರೋಟ ರೈಸಿಗಾಗಲಿ ಅದ್ಭುತವಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು, ಅದರ ರೆಸಿಪಿ ಏನಂತ ನೋಡೋಣ. ತುಂಬ ಸಿಂಪಲಾಗಿ ಮಾಡುವಂಥದ್ದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತಾಯಿಲ್ಲ. ತುಂಬ ಸಿಂಪಲಾಗಿ ರುಚಿಕರವಾದಂಥ ಒಂದು ಕರಿ ಮಾಡುವ. ಮೊದಲಿಗೆ ಇದು ಸೋಕ್ ಮಾಡಿದಂತಹ ಸೋಯಾ, ಇದನ್ನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ಬೇಯಿಸೋಣ. ಒಂದು ವಿಸಿಲ್ ಹೊಡೆದ್ರೆ ಸಾಕಾಗುತ್ತೆ. ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಬೇಯಿಸೋಣ. ಇನ್ನೊಂದು ಪ್ಯಾನನ್ನು ಒಲೆ ಮೇಲೆ ಇಟ್ಟು ಸ್ವಲ್ಪ ಗೀಯನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ನಾವು ಸಣ್ಣ ಕೆಚ್ಚಿದಂಥ ಈರುಳ್ಳಿಯನ್ನು ಆ್ಯಡ್ ಮಾಡುವ. ಮಸಾಲೆಗೋಸ್ಕರ ಇವೆಲ್ಲ ಸ್ವಲ್ಪ ಐಟಮನ್ನು ಸ್ವಲ್ಪ ರೋಸ್ಟ್ ಮಾಡಬೇಕು. ಇನ್ನು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸಣ್ಣ ಒಂದು ತುಂಡು ಶುಂಠಿ ಹಾಗೆ ಕಾಯಿ ಮೆಣಸನ್ನು ಆ್ಯಡ್ ಮಾಡಬೇಕು. ಇದಕ್ಕೊಂದು ಸಣ್ಣ ಒಂದು ಚಕ್ಕೆ ಮತ್ತು ಒಂದು ಲವಂಗ ಆ್ಯಡ್ ಮಾಡುವ. ಹಾಗೆ ಸ್ವಲ್ಪ ಕ್ಯಾಶ್ಯೂ ನಟ್, ಇವೆಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದ್ರ ಜೊತೆಗೆ ಒಂದು ಟೊಮೆಟೊವನ್ನು ಕೂಡ ಆ್ಯಡ್ ಮಾಡುವ. ಸ್ವಲ್ಪ ಅರಿಶಿನ ಪುಡಿ, ಪಾಲಕ್ ಸೊಪ್ಪನ್ನು ಸ್ವಲ್ಪ ಆ್ಯಡ್ ಮಾಡಬೇಕು. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಪುದೀನ ಎಲೆ ಮತ್ತು ಕೊರಿಯಾಂಡರ್ ಲೀಫನ್ನು ಆ್ಯಡ್ ಮಾಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಬೇಕು.
ಇದನ್ನು ಇನ್ನು ಸ್ವಲ್ಪ ತಣಿದ ಮೇಲೆ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಈಗ ನಮ್ಮ ಸೋಯಾ ಬೆಂದಿದೆ ಇಲ್ಲಿ. ಇದನ್ನು ಸ್ವಲ್ಪ ಹಿಂಡಿ ರೆಡಿ ಸೈಡಲ್ಲಿ ಇಡಬೇಕು. ಇದೀಗ ನಾವು ಗ್ರೈಂಡ್ ಮಾಡಿದ್ದಕ್ಕೆ ಸ್ವಲ್ಪ ಥಿಕ್ ಕರ್ಡನ್ನು ಆ್ಯಡ್ ಮಾಡಿ ಇಟ್ಟಿದ್ದೀವಿ. ಇನ್ನು ಈ ಸೋಯಾವನ್ನು ಚೆನ್ನಾಗಿ ಹಿಂಡಿ ಸಪ್ರೇಟ್ ಮಾಡುವ, ನೀರಿನ ಅಂಶವನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಇಡಬೇಕು. ಇನ್ನೊಂದು ಪ್ಯಾನ್ ಒಲೆ ಮೇಲೆ ಇಟ್ಟು ಸ್ವಲ್ಪ ಆಯಿಲ್ ಆ್ಯಡ್ ಮಾಡುವ, ಹಾಗೆ ಸಾಸಿವೆಯನ್ನು ಆ್ಯಡ್ ಮಾಡಬೇಕು, ಜೊತೆಗೆ ಸ್ವಲ್ಪ ಜೀರಿಗೆ. ಇನ್ನು ನಾವು ಆಗಲೇ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡುವ. ಇನ್ನು ನಾವು ಹಿಂಡಿ ರೆಡಿ ಮಾಡಿಟ್ಟಂಥ ಸೋಯಾವನ್ನು ಕೂಡ ಆ್ಯಡ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಮಸಾಲೆ ಚೆನ್ನಾಗಿ ರೋಸ್ಟ್ ಆಗಿದೆ. ಇನ್ನು ಸ್ವಲ್ಪ ಚಾಟ್ ಮಸಾಲೆಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಜೀರಿಗೆ, ಇದು ಕೊತ್ತಂಬರಿ ಹುಡಿ, ರೋಸ್ಟ್ ಮಾಡಿದಂಥ ಕೊತ್ತಂಬರಿ ಹುಡಿ, ಒಂದು ಸಣ್ಣ ಟೀ ಸ್ಪೂನಷ್ಟು soya ಸಾಸು, ಇಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ನಾವು ಮಸಾಲ ಕಡ್ದಂಥ ಜಾರನ್ನು ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಆ್ಯಡ್ ಮಾಡಬೇಕು. ಮತ್ತೊಂದು ಚೆನ್ನಾಗಿ ಒಂದು ನಿಮಿಷ ಇದನ್ನು ಬೇಯಿಸುವ. ಇದೇ ಥರ ಮಸಾಲೆ ಎಲ್ಲ ಚೆನ್ನಾಗಿ ಒಂದು ಸರಿ ರೋಸ್ಟ್ ಆಗಬೇಕು. ಅದಕ್ಕೋಸ್ಕರ ಇಷ್ಟೇ ತುಂಬ ಸಿಂಪಲಾಗಿ ಮಾಡುವಂಥದ್ದು. ಇನ್ನು ಇದನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ಶಿಫ್ಟ್ ಮಾಡಿ ಒಂದು ಸ್ವಲ್ಪ ಕ್ರೀಮನ್ನು ಇದರ ಮೇಲಿಂದ ಹಾಕಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಎಲೆಯನ್ನು ಕೂಡ ಇದರ ಮೇಲಿಂದ ಹಾಕಿದರೆ ಸೆಟ್ ಆಯಿತು. ಇದು ಚಪಾತಿ, ಪರೋಟ, ರೈಸ್ಗೆಲ್ಲ ಭಾಳ ಉತ್ತಮವಾಗಿದೆ. ನೀವು ಟೇಸ್ಟ್ ಮಾಡಿ ನೋಡಿ ಗೆಳೆಯರೆ. ಈ ಸಣ್ಣ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬೈ ಬಾಯ್.